ಸಮಸ್ತ ರೈತ ಬಾಂಧವರಿಗೂ ನಮಸ್ಕಾರ. ಈಗ ಮಾವು ಸಸಿಯಿಂದ ಹಿಡಿದು ಕೊಯ್ಲು ಮಾಡುವವರೆಗೂ ಮಾವನ್ನು ಹಲವಾರು ಕೀಟ ಪ್ರಭೇದಗಳು ಬಾಧಿಸುತ್ತವೆ, ಹಾನಿ ಮಾಡ್ತವೆ. ಸೊ ಹೆಚ್ಚಿನದಾಗಿ ನಮಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡ್ತಕ್ಕಂಥ ಹಂತ ಅಂತಂದರೆ ಹೂವಿನ ಹಂತ. ಹೂವಿನ ಹಂತ, ಕಾಯಿ ಕಚ್ಚುವ ಹಂತ ಮತ್ತು ಕಾಯಿ ಬಿಟ್ಟು ಹಣ್ಣಾಗುವ ಹಂತದಲ್ಲಿ ಯಾವುದೇ ಕೀಟ ಪೀಡೆಗಳು ಬಂದು ನಮ್ಮ ಬೆಳೆಗೆ ಹಾನಿ ಮಾಡಿದರೆ ಖಂಡಿತವಾಗೂ ನಷ್ಟವನ್ನು ಅನುಭವಿಸ್ತೀವಿ, ಮಾವಿನ ಬೆಳೆಗಾರರು ನಷ್ಟವನ್ನು ಅನುಭವಿಸ್ತಾರೆ. ಸೊ ಅದಕ್ಕೆ ನಾವು ಮುಂಜಾಗ್ರತಾ ಕ್ರಮಗಳನ್ನು ನಾವು ಕೆಲವು ಅನುಸರಿಸಬೇಕಾಗ್ತದೆ. ಈಗ ಹೂವು ಬಿಡುವುದಕ್ಕಿಂತ ಮುಂಚೆ ಹೂವಿನ ಹಂತದಲ್ಲಿ ಮತ್ತು ಹೂವು ಬಿಡುವುದಕ್ಕಿಂತ ಮುಂಚೆ ಚಿಗುರು ಹಂತದಲ್ಲಿ ಬಾಧಿಸುವಂತಹ ಕೀಟಗಳು, ಪ್ರಮುಖವಾದ ಕೀಟಗಳು ಅಂದರೆ ಜಿಗಿ ಹುಳುಗಳು. ಅದರಲ್ಲಿ ಮೂರರಿಂದ ನಾಲ್ಕು ಪ್ರಭೇದ ಕೀಟಗಳಿದೆ. ಇವು ಉಷ್ಣವಲಯದಲ್ಲಿ ಬ ಬೆಳೀತಕ್ಕಂಥ ಮಾವಿನ ಬೆಳೆಯನ್ನು ಖಂಡಿತವಾಗಿ ಬಾಧಿಸ್ತವೆ. ಸೊ ಇವು ಇದ್ರ ಬೆಳವಣಿಗೆ ಹೆಂಗಿರುತ್ತಪ್ಪ ಅಂತಂದರೆ, ಇದು ತತ್ತಿ ಇರ್ತದೆ, ತತ್ತಿಯಿಂದ ಅಪ್ಸರೆ ಬರ್ತದೆ, ಅಂದರೆ ಮರಿ ಹುಳ ಅಂತ ಕರಿತೀವಿ, ಮತ್ತು ಪ್ರೌಢ ಹುಳ ಇರ್ತದೆ. ಮರಿ ಹುಳ ಮತ್ತು ಪ್ರೌಢ ಹುಳುಗಳು ಹಾನಿ ಮಾಡ್ತಕ್ಕಂಥ ಹಂತಗಳು. ಯಾವ ರೀತಿ ಹಾನಿ ಮಾಡ್ತವೆ ಅಂತಂದರೆ, ಇವು ರಸವನ್ನು ಹೀರಿ ಹಾನಿ ಮಾಡ್ತವೆ. ಯಾವುದರಿಂದ ರಸವನ್ನು ಹೀರಿದ್ರೆ ಹಾನಿ ಮಾಡ್ತವೆ? ಎಲೆಗಳಿಂದ ರಸವನ್ನು ಹೀರ್ತವೆ, ಚಿಗುರುಗಳಿಂದ ರಸವನ್ನು ಹೀರ್ತವೆ, ಮತ್ತು ಹೂವುಗಳಿಂದ ರಸವನ್ನು ಹೀರ್ತವೆ, ಮತ್ತು ಆಗ ತಾನೇ ಕಚ್ಚಿರ್ತಕ್ಕಂಥ ಕಾಯಿಗಳಿಂದ ರಸವನ್ನು ಹೀರ್ತವೆ. ಈ ಒಂದು ಮೂರು ಹಂತಗಳಲ್ಲಿ ಇವು ರಸ ಹೀರಿಬಿಟ್ಟು ಭಾಳ ಹಾನಿಯನ್ನು ಉಂಟು ಮಾಡ್ತವೆ. ರಸ ಹೀರೋದ್ರ ಜೊತೆಗೆ ಅದಕ್ಕೆ ಸಲೈವ ಅಂತ ಹೇಳ್ತೀವಿ, ಒಂದು ಜೊಲ್ಲು ರಸವನ್ನು ಅದರೊಳಕ್ಕೆ ಬಿಡ್ತವೆ. ಅದರಿಂದ ಏನಾಗುತ್ತೆ ಅಂದರೆ ಟಿಶ್ಯೂ ಅಥವಾ ಅಂಗಾಂಶ ಸತ್ತು ಹೋಗ್ತದೆ. ಎಲೆಯಲ್ಲಿದ್ದರೆ ಎಲೆಯಲ್ಲಿ ಸುಟ್ಟಂತಾಗ್ತದೆ, ಎಲೆ ಟಿಶ್ಯೂ ಅಂಗಾಂಶ ಸತ್ತೋಗ್ತದೆ, ಹೂವಿನ ಅಂಗಾಂಶ ಸತ್ತೋಗ್ತದೆ, ಹೂವು ಬ್ರೌನ್ ಕಂದು ಬಣ್ಣಕ್ಕೆ ತಿಗುತ್ತ ತಿರುಗುತ್ತದೆ ಮತ್ತು ಸುಟ್ಟಂಗಾಗ್ತದೆ, ಕ್ರಮೇಣವಾಗಿ ಉದುರಿ ಹೋಗ್ತದೆ. ಸೊ ಹೂವು ಉದುರಿ ಹೋಯಿತು ಅಂತಂದರೆ ನಮಗೆ ಕಾಯಿ ಕಚ್ಚೋದಿಲ್ಲ. ಸಣ್ಣ ಕಾಯಿಗಳು, ಆಗ ತಾನೇ ಕಚ್ಚಿರ್ತಕ್ಕಂಥ ಕಾಯಿಗಳು ಸಹ ಉದುರಿ ಹೋಗ್ತವೆ. ಈ ರೀತಿ ಹೂವಿನ ಹಂತದಲ್ಲಿ ಮತ್ತು ಕಾಯಿ ಕಚ್ಚುವ ಹಂತದಲ್ಲಿ ನಷ್ಟ ಆಯಿತು ಅಂತಂದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸ್ತವೆ. ಯಾಕೆಂದರೆ ಕಾಯಿ ಕಚ್ಚುವ ಸಂಖ್ಯೆ ಕಡಿಮೆ ಆಗ್ತದೆ, ಇಳುವರಿಯಲ್ಲಿ ನಷ್ಟ ಆಗ್ತದೆ, ಖಂಡಿತವಾಗಿ ರೈತರಿಗೆ ನಷ್ಟ ಆಗ್ತದೆ. ಈ ನಷ್ಟವನ್ನು ಭರಿಸೋದು ಹೇಗೆ ಅಥವಾ ಮುಂಜಾಗ್ರತೆ ಕ್ರಮವನ್ನು ಅನುಸರಿಸಬೇಕು ಮತ್ತು ನಿರ್ವಹಣಾ ಕ್ರಮವನ್ನು ಅನುಸರಿಸಿ ಈ ಒಂದು ಕೀಟ ಬಾಧೆಯನ್ನು ಯಾವ ರೀತಿ ನಾವು ಕಡಿಮೆ ಮಾಡಬಹುದು. ಚಿಗುರು ಹಂತದಲ್ಲಿ ಚಿಗುರು ಹಂತದಲ್ಲಿ ಇದ್ರ ಬಯಾಲಜಿ ಅಥವಾ ಸೀಸ್ನಾಲಿಟಿ ಅಂತ ಹೇಳಿ ನೋಡಿದರೆ, ಇದು ಅಕಾಲದಲ್ಲಿ ಚಿಗುರು ಇಲ್ಲದ ಸಮಯದಲ್ಲಿ, ಹೂವಿಲ್ಲದ ಸಮಯದಲ್ಲಿ, ಕಾಯಿ ಇಲ್ಲದ ಸಮಯದಲ್ಲಿ ಗಿಡದ ಕಾಂಡದ ಮೇಲೆ ಕುಂತು ವಿಶ್ರಾಮಿಸುತ್ತಾ ಇರ್ತದೆ. ಅಂದರೆ ಇದರ ಹಾವಳಿ ಯಾವಾಗ ಸ್ಟಾರ್ಟ್ ಆಗ್ತದೆ ಅಥವಾ ಯಾವಾಗ ಪ್ರಾರಂಭ ಆಗ್ತದೆ ಅಂದರೆ ಡಿಸೆಂಬರ್ ಹಂತದಲ್ಲಿ ಶುರುವಾಗ್ತದೆ. ಡಿಸೆಂಬರ್ ಜನವರಿಯಲ್ಲಿ ಶುರುವಾಗಿದ್ದು April ಮೇ ಹಂತದವರೆಗೂ ಇದು ಚಿಗುರೆಲೆಯಿಂದ, ಹೂವಿನಿಂದ ಮತ್ತು ಕಾಯಿನಿಂದ ರಸ ಇರುತ್ತದೆ. ಇನ್ನು ಉಳಿದ ಕಾಲದಲ್ಲಿ ಇದು ಕಾಂಡದ ಮೇಲೆ ಕುಳಿತು ವಿಶ್ರಾಂತಿಯನ್ನು ಪಡಿತಾ ಇರ್ತದೆ. ಈ ಒಂದು ಹಂತದಲ್ಲಿ ನಾವು ಯಾವುದೇ ಒಂದು ಕೀಟನಾಶಕವನ್ನು, ಸಂಪರ್ಕ ಕೀಟನಾಶಕ ಆಗಿರ್ಬೋದು ಅಥವಾ ಅಂತರ್ವ್ಯಾಪಿ ಕೀಟನಾಶಕ ಆಗಿರ್ಬೋದು, ಥಯಾಮೆಥಾಕ್ಸಾಮ್ ಅಂತರ್ವ್ಯಾಪಿ ಕೀಟನಾಶಕ, ಇಮಿಡಾಕ್ಲೋಪಿಡ್ ಅಂತರ್ವ್ಯಾಪಿ ಕೀಟನಾಶಕ, ಅಸಿಫೇಟು, ಅಸಿಟಮೆಪ್ರಿಡ್ ಈ ಒಂದು ಕೀಟನಾಶಕಗಳನ್ನು ಸಿಂಪರಣೆಯನ್ನು ಮಾಡ್ಬೋದು. Contact ಅಥವಾ ಸಂಪರ್ಕ ಕೀಟನಾಶಕ ಅಂತಂದರೆ ಪ್ರೊಪನೆಪಾಸ್ ಆಗಿರ್ಬೋದು, ಕ್ವಿನೋಲ್ಫಾಸ್ ಆಗಿರ್ಬೋದು, ಎಮಾಮಿಕ್ಟಿನ್ ಬೆನ್ಜಿಯೇಟ್ ಆಗಿರ್ಬೋದು, ಲ್ಯಾಂಬ್ಡಾ ಸೆಲಿತ್ರಿನ್ ಆಗಿರ್ಬೋದು. ಸೊ ಈ ಒಂದು ಕೀಟನಾಶಕಗಳನ್ನು ನಾವು ಕಾಂಡದ ಮೇಲೆ ಸಿಂಪರಣೆ ಮಾಡಿದಾಗ ಅವಳ ಹಾವಳಿ ಕಡಿಮೆ ಆಗ್ತದೆ, ಸಂಖ್ಯೆ ಕಡಿಮೆ ಆಗ್ತದೆ, ಮುಂದೆ ಬರ್ತಕ್ಕಂಥ ಚಿಗುರು ಮತ್ತು ಹೂವುಗಳಿಗೆ ಹಾನಿ ಮಾಡುವುದಿಲ್ಲ. ಸಂಪೂರ್ಣವಾಗಿ ಹತ್ತಕ್ಕಿಂತ ಶೇಕಡ ಹತ್ತಕ್ಕಿಂತ ಕಡಿಮೆ ಹಾವಳಿ ಆಗ್ಬೋದು. ಮತ್ತು ಇವುಗಳಿಗೆ ಬೇಕಾಗಿರ್ತಕ್ಕಂಥದ್ದು ಹೆಚ್ಚುವರಿ ರಂಬೆಗಳಿದ್ದರೆ, ಹೆಚ್ಚುವರಿ ಕೊಂಬೆಗಳಿದ್ದರೆ, ನೆರಳು ಜಾಸ್ತಿ ಬೀಳ್ತಾ ಇದ್ದರೆ ಗಿಡದಲ್ಲಿ, ಆದ ಗಿಡದಲ್ಲಿರ್ತಕ್ಕಂಥ ಹೆಚ್ಚುವರಿ ರಂಬೆಗಳನ್ನು ಕತ್ತರಿಸಿ ಸೂರ್ಯನ ಬೆಳಕು ಮತ್ತು ರಶ್ಮಿ ಗಿಡದ ಒಳಗೆ ಬೀಳುವಂತೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಇವುಗಳ ಸಂಖ್ಯೆ ಕಡಿಮೆ ಆಗ್ತದೆ, ಇವುಗಳ ಮೊಟ್ಟೆ ಇಡುವುದು ಕಡಿಮೆ ಆಗ್ತದೆ. ಇನ್ನು ಹೂ ಬಿಡುವುದಕ್ಕಿಂತ ಮುಂಚೆ ಚಿಗುರು ಹಂತದಲ್ಲಿ ನೀವು ಯಾವುದಾದ್ರೂ ಒಂದು ಬೇವು ಆಧಾರಿತ ಕೀಟನಾಶಕವನ್ನು ಸಿಂಪರಣೆ ಮಾಡಬೇಕಾಗ್ತದೆ. ಅಜಾಡಿರೆಕ್ಟಿನ್ ಹತ್ತು ಸಾವಿರ ಪಿ ಪಿ ಎಮ್ ಅಂತ ಬರ್ತದೆ, ಅದನ್ನು ಒಂದು ಲೀಟ್ರಿಗೆ ಎರಡು ಮಿಲಿ ಅಂತ ಹಾಕಿಬಿಟ್ಟು ಸಿಂಪರಣೆಯನ್ನು ಮಾಡಬೇಕು ಚಿಗುರಿನ ಹಂತದಲ್ಲಿ. ಮತ್ತು ಹೂ ಬಿಡುವುದಕ್ಕಿಂತ ಮುಂಚೆ ನೇ ಶುರುವಾಗುತ್ತೆ ಅನ್ನೋ ಹಂತದಲ್ಲಿ ಇನ್ನೊಂದು ಸಿಂಪರಣೆಯನ್ನು ಮಾಡಬೇಕಾಗ್ತದೆ. ಸೊ ಈ ಹಂತದಲ್ಲಿ ನೀವು ಯಾವುದೇ ಒಂದು ಅಂತರ್ವ್ಯಾಪಿ ಕೀಟನಾಶಕವನ್ನು ಸಿಂಪರಣೆಯನ್ನು ಮಾಡಬೇಕಾಗ್ತದೆ. ನಿಮಗೆ ಅಂತರ್ವ್ಯಾಪಿ ಕೀಟನಾಶಕಗಳು ಯಾವುವು ಅಂತ ಹೇಳಿದ್ದೀನಿ. ಅಸಿಫೇಟು, ಅಸಿಟಮೆಪ್ರಿಡು, ಥಯಾಮೆಥಿಕ್ಸಮು, ಪಿಪ್ರೊನಿಲ್ಲು ಮತ್ತು ಇಮಿಡಾಕ್ಲೋಪಿಡ್, ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಎರಡು ಮೂರು ಸಾರಿ ಸಿಂಪರಣೆಯನ್ನು ಮಾಡಬೇಕಾಗ್ತದೆ. ಈ ಒಂದು ಕೀಟನಾಶಕಗಳ ಪರಿವರ್ತನೆಯನ್ನು ಸಹ ನೀವು ಮಾಡಬೇಕಾಗ್ತದೆ.